ನಮಸ್ಕಾರಗಳನ್ನು ಹೇಳಿ
ಹೇಳ್ತಾ ಹೇಳ್ತಾ ಮಾತಾ.
ಅದಕ್ಕ ಒಂದು ಕಡೆ ಅಣ್ಣ ಬಸವಣ್ಣವರು ಒಂದು ಮಾತನ್ನ ಹಿಂಗೆ ಹೇಳಿದ್ರಲ್ಲ.
ಏನ್ ಹೇಳ್ತಾರವ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ನಾನೇನು ಮಾಡಲಿ ಕಡಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಆಹಾ.
ಎನ್ನ ಕಾಲೇ ಕಂಬ, ದೇಹ ದೇಗುಲ.
ದೇಗುಲ ದೇಗುಲ.
ಎನ್ನ ಶಿರವೇ ಒನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ಈ ಮಾತನ್ನ ಯಾರು ಯಾರಿಗೆ ಹೇಳ್ರವಾ?
ಈ ಮಾತನ್ನ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಈ ಮಾತನ್ನ ಹೇಳ್ಯಾರ.
ಆಹಾ. ಹೇಳ್ಯಾರವ, ಹೇಳ್ಯಾರು.
ಇದರ ಮಾತಿನ ಅರ್ಥ ಏನದ?
ಇದ್ರ ತಾತ್ಪರ್ಯ ಏನದ?
ಅಣ್ಣ ಬಸವಣ್ಣವರು ಗುರುವಿಗೆ ಮಾತು ಹೇಳಿದ್ರಂತ ಪರಸು.
ಏನಂತೀವ?
ಭಗವಂತ,
ಯಪ್ಪ ಭಗವಂತ,
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ.
ಕಟ್ಟುತ್ತಾರ.
ಆದ್ರ ಅಂತವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ.
ಆದ್ರ
ನಾ ಭಕ್ತಿ ಒಳಗ ಬಹಳ ಬಡವದೀನಿ.
ಬಹಳ ಬಡವದನಿಪ್ಪ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ಅಂದ್ರ ಅವ್ರ ಗುರುವಿಗೆ ಭಗವಂತ ಯಾರು?
ಮಾಡ್ಕೋ.
ಅಣ್ಣ ಬಸವಣ್ಣವರು.
ಹೇಳ್ಯಾರವ, ಹೇಳ್ಯಾರು.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತ ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟುಕೊಂಡು ಹೌದು ಹೌದು.
ಇರ್ಲಿ. ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟುಕೊಂಡು ಹೌದು ಹೌದು.
ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲವಾ?
ಆ ಸರ್ಜೋಡಿ ಕಲಾವಿದರ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಪ್ಪ ತ್ರಿಕಾಲಜ್ಞಾನಿ ಅಮೋಘಸಿದ್ಧನ ಜಾತ್ರೆ ನಡೆದದ.
ಏನ್ ಮಾಡ್ಬೇಕಂತ ಮಾಡ್ಯಾರಿ?
ಅಮೋಘಸಿದ್ಧನ ಮ್ಯಾಲದ.
ನಾದ.
ಅಮೋಘಸಿದ್ಧ ಹೆಂಗೆಂಗ ಕೈಲಾಸದೊಳಗ ದುಡ್ಕೊಂಡ, ಭಕ್ತಿ ಹೆಂಗ ಮಾಡಿದ,
ಹೌದು. ಯಾವ ಪ್ರಕಾರವಾಗಿ ಮಾಡಿದ,
ಕೈಲಾಸ ಬಿಟ್ಟು ಮತ್ತೆ ಲೋಕಕ್ಕೆ ಎದರ ಸಲುವಾಗಿ ಬರ್ಬೇಕಾಯ್ತು, ಏನೇನೋ ತಗೊಂಡು ಬರ್ಬೇಕಾಯ್ತು ಅನ್ನುವಂತಕ್ಕದ ಒಂದು ನಾಲ್ಕೇ ನಾಲ್ಕು ಮಾತಿನೊಳಗ ಮಾತು ಹೇಳಿ ಮತ್ತ ಸರ್ಜೋಡಿ ಕಲಾವಿದರ ಕಡೆ ಹೋಗುದದ.
ಹಾ ಹಾ. ಮುಗಿಸುದದ. ಹೌದು ಹೌದು.
ಯಾವ ನನ್ನಪ್ಪ ತ್ರಿಕಾಲಜ್ಞಾನಿ ಅಮೋಘಸಿದ್ಧ ಕೈಲಾಸದೊಳಗ ಏಳು ಯುಗದೊಳಗ ಒಂದೊಂದು ಅವತಾರ ತೊಟ್ಟ.
ಅಮೋಘ ಸಿದ್ಧ. ಹೌದು. ತೊಟ್ಟವ ತೊಟ್ಟ.
ಆರು ಯುಗದೊಳಗ ಮುಗಿದಾವ. ಏಳನ ಯುಗ ಅಮೋಘ ಸಿದ್ಧ ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಜನಿಸಿ ಬಂದ.
ಶಿವನ ಗದ್ದಿಗೆ ಮ್ಯಾಲೆ ಕೂಸ ಅಮೋಘ ಸಿದ್ಧ ಜನಿಸಿದ.
ಹೌದು.
ಕೂಸಿಗೆ ನೋಡಿ ಪಾರ್ವತ ದೇವಿಗೆ ಎದೆಗೆ ಹಾಕೊಂಡು ಎದೆ ಹಾಲು ಕುಡಿಸ್ಯಾಳ.
ಕುಡ್ಚಾಳವ ಕುಡ್ಚಾಳ.
ಕುಡಿಸಿ ಭಗವಂತ ಕೇಳ್ತಾಳ, ಭಗವಂತ, ಸೋಮನಾಥ, ನಿನ್ನ ಗದ್ದಿಗೆ ಮ್ಯಾಲ ಕೂಸಿನ ಜನನಾಗ್ಯದ.
ಯಪ್ಪ ಭಗವಂತ, ಜನನಾಗ್ಯದ.
ಈ ಕೂಸಿನ ಹೆಸರು ಏನ್ ಇಡು ಭಗವಂತ ಅಂದ ಯಾರು? ಪಾರ್ವತ ದೇವಿ.
ಅವಾಗ ಏನ್ ಹೇಳ್ತಾರೆ ಭಗವಂತ?
ಅವಾಗ ಭಗವಂತ ಹೇಳ್ತಾನ.
ಏನಂತೀವ?
ದೇವಿ, ಏಳು ಯುಗದೊಳಗ ಅಮೋಘವಾದ ಭಕ್ತಿ ಮಾಡ್ಯಾನ.
ದೇವಿ, ಮಾಡ್ಯಾನ.
ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡುವಂದ ಯಾರು? ಭಗವಂತ.
ಭಗವಂತವ ಭಗವಂತ.
ಅವಾಗ ಪಾರ್ವತ ದೇವಿ ಕೂಶಿನ ತಗೊಂಡು ಎದೆಗೆ ಹಾಕೊಂಡು ಎದೆ ಹಾಲು ಕುಡಿಸಿ ಕೂಸಿಗೆ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ನಾಮಕರಣ ಮಾಡಿದ್ಲು.
ಹಾ ಹಾ. ಕುಡಿಸಿ ಮಾಡಿಳುವ ಮಾಡಿಳು.
ಅಮೋಘ ಸಿದ್ಧ ಪಟ್ಟಿದ್ದ ಬೆಟ್ಟಾಗಿ ಬೆಳೆದು ನಿಂತ.
ಬೆಳೆದ ನಿಂತ.
ಮಗನ ಬೆಳೆದು ನಿಂತ. ಪಾರ್ವತ ದೇವಿ ಅಮೋಘ ಸಿದ್ಧ ಒಂದು ಮಾತು ಕೇಳ್ತಾಳ.
ಏನು ಕೇಳ್ತಾಳವ?
ಅಮೋಘ ಸಿದ್ಧ,
ಅಮೋಘ ಸಿದ್ಧ,
ನಿನಗ ಜಗತ್ತದೊಳಗ ನಾ ಹೆಚ್ಚಿನಕ್ಕಿದೀನೋ, ನಿನ್ನ ತಂದೆ ಶ್ರೇಷ್ಠ ಅದನೋ ಅಮೋಘ ಸಿದ್ಧ ಅಂದ.
ಹಾ ಹಾ. ಅಮೋಘ ಸಿದ್ಧ.
ನೀ ಈ ಕಡೆ ನೋಡು.
ಅಂದ ಕಾಲಕ್ಕೆ ಏನ್ ಹೇಳ್ತಾನೆವ?
ಅವಾಗ ಅಮೋಘ ಸಿದ್ಧ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ್ವ ಮುಣದವ ಗುರು ಕಾಯ್ತಾನ.
ತಾಯಿ, ಗುರುನ ಮುನಿದಪ್ಪ ಅಂತಂದ್ರ
ಗುರುನೇ ಮುಣದಲ್ಲಪ್ಪ ಅಂದ್ರೆ ಜಗತ್ತೊಳಗ ಕಾಯೋರು ಯಾರುಲ್ಲ. ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ ಅಮೋಘ ಸಿದ್ಧ.
ಅಂದ ಕಾಲಕ್ಕೆ ತಾಯಿ ಪಾರ್ವತ ದೇವಿ ಏನ್ ಹೇಳ್ತಾಳವ?
ಅವಾಗ ಪಾರ್ವತಿ ಹೇಳ್ತಾಳ, ಎಲ್ಲೋ ಅಮೋಘ ಸಿದ್ಧ, ನೀನು ತಂದೆ ನಿನ್ನ ಗುರಿ ಹೆಚ್ಚಿನಾವಿತ್ತಂದ್ರ ಹುಳ ಮುಟ್ಲಾರ್ದ ಹೂವ ತರ್ಬೇಕ, ಕಪ್ಪಿ ಮುಟ್ಲಾರ ಸೀತಾ ತರ್ಬೇಕ, ತಾಯಿ ತಂದೆ ಸೇವಾ ಮಾಡ್ಬೇಕಂತ.
ಅಮೋಘ ಸಿದ್ಧ, ಹಾ ಹಾ. ಹೌದು.
ಅವಾಗ ಕುಲು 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 ನಗತಾನ ನನ್ನಪ್ಪ ಅಮೋಘ ಸಿದ್ಧ. ನಕ್ಕೋತ ಹೇಳ್ತಾನ ತಾಯಿಗೆ, ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ತಲೆ ಮೇಲೆ ಇತ್ತಂದ್ರ ಮುಂದಕ್ಕೆ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ಥ ಅಂತ ತಿಳ್ಕೊಂಡು ತಾಯಿಗೆ ಮಾತು ಕೊಟ್ಟ, ಹೂವ ಸೀತಾ ತರಕ್ ಹೊಂಟ.
ಯಾರು ಹೇಳ್ತಾರವ ಮಾತ? ತಾಯಿ, ಇತ್ತಪ್ಪ ಅಂತಂದ್ರ ಹೋದ ಕಾಲಕ್ಕೆ ಏನಾಯ್ತವ?
ಹೋದಂತ ಸಮಯದೊಳಗ ಪಾರ್ವತ ದೇವಿ ಮನಿ ಒಳಗ ಕೂತು ವಿಚಾರ ಮಾಡ್ತಾಳ.
ಏನಂತ ವಿಚಾರ ಮಾಡ್ತಾಳ?
ನಾ ಮಗನ ಭಕ್ತಿ ಹೊರಗೆ ಹಚ್ಚು ಕಾಲು ಬಂದದ ತಿಳ್ಕೊಂಡು
ಗಟ್ಟಿಗಚ್ಚು ಕಾಲ ಬಂದದ ತಿಳ್ಕೊಂಡು
ಸುಂದರವಾದ ಒಂದು ಹೆಣ್ಣ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ತಯಾರು ಮಾಡಿ ಬಿಟ್ಟ ಕಾಲಕ್ಕೆ ಏನ್ ಹೇಳ್ತಾಳವ?
ಅವಾಗ ಬಳಕಾವತಿ ನೃತ್ಯ ಮಾಡ್ಕೋತ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಏನಂತ?
ಯಪ್ಪ ಅಮೋಘಸಿದ್ಧ, ಭಗವಂತ, ನಿನ್ನ ಲಗ್ನ ಆಗಕ ಬಂದಿ ನೋಯಪ್ಪ ಅಂದ್ ಯಾರು?
ಅಮೋಘ ಸಿದ್ಧ, ಭಗವಂತ,
ಬಳಕಾವತಿ.
ಅಂದ ಕಾಲಕ್ಕೆ ಏನ್ ಹೇಳ್ತಾರ ಅಪ್ಪ ಮೋಕ್ಷಿದ್ದ?
ಅವಾಗ ಹೇಳ್ತಾನೆ, ಯವ್ವ ತಾಯಿ, ನಾ ಪಾರಮಾರ್ಥದೊಳಗದೀನಿ,
ತಾಯಿ, ನಾ ಈಗ ಭಕ್ತಿ ಲೋಕದಾಗದೀನಿ.
ಕೈಲಾಸದೊಳಗ ನಾ ಗುರುವಿನ ಸೇವೆ ಮಾಡೋ ಕಾಲದಾಗದೀನಿ, ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹಾ ಹಾ. ತಿಳಿದೀನಿ.
ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ.
ಹೌದು.
ನಾನು ಗುರುವಿನ ಸೇವಕ ಹುಳ ಮುಟ್ಲ ರವ ಕಪ್ಪಿ ಮುಟ್ಲ ಸೀತಾ ತಗೊಂಡು ಹೊಂಟೀನಿ.
ಹೋಗ್ತೀನಿ.
ನನ್ನ ಗುರುವಿನ ಸೇವಕ ಟೈಮ್ ಆಗುತ್ತದೆ, ಯವ್ವ ತಾಯಿ ಮೊದಲು ದಾರಿ ಬಿಡು ಅಂದ.
ಅಂದ ಕಾಲಕ್ಕೆ ಏನ್ ಹೇಳ್ತಾರವ ಬಳಕಾವತ್ತಿ?
ಬಳಕವತ್ತಿ ದಾರಿ ಬಿಡ್ಲಿಲ್ಲ.
ಹಾ.
ದಾರಿ ಅಡ್ಡಗಟ್ಟಿ, ಆದ್ರೂ ನಿನ್ನೆ ಮದುವೆ ಆಗುತ್ತೀನಿ ಅಂತ ಹಟ್ಟ ಹಿಡಿದು ಬಳಕಾವತಿ ದಾರಿ ಅಡ್ಡಗಟ್ಟಿದಾಗ ಕೈಲಾಸದೊಳಗ ನಪ್ಪ ಯೋಗಿನಾದ ಅಮೋಘಸಿದ್ಧ ಬಳಕಾವತಿಗೆ ಒಂದು ಮಾತು ಕೊಟ್ಟ.
ಅಡ್ಡಗಟ್ಟಿ. ಅಡ್ಡಗಟ್ಟಿದಾಗ ಯಾರು ಕೊಡ್ತಾನವ ಮಾತ?
ಕೈಲಾಸದೊಳಗ ನಿನ್ನ ಮದುವೆ ಆಗೋದಾಗಂಗಿಲ್ಲ.
ಆಗಂಗಿಲ್ಲ.
ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಾಗೌಡರ ಮಗಳು ಪದ್ಮಾವತಿ ಹುಟ್ಟಿ ಬಾ.
ಹುಟ್ಟಿ ಬಾ.
ನಾನು ಕೂನ ಹಿಡಿದು ನನ್ನ ಜೋಡಿ ಮದುವೆ.
ಇಲ್ಲಪ್ಪ ಅಂತಂದ್ರ
ನನ್ನ ಬೆತ್ತದ ಜೋಡಿ ಮದುವೆ ಬಂದ ಯಾರು?
ಅಮೋಘ ಸಿದ್ಧ.
ಅಮೋಘಸಿದ್ಧ ಈ ಪ್ರಕಾರ ಬಳಕಾವತಿಗೆ ಮಾತು ಕೊಟ್ಟ.
ಮಾತು ಕೊಟ್ಟ.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡ ತಾಯಿ ತಂದೆ ಸೇವಾ.
ಮಾಡಿದ ತಾಯಿ ಇಟ್ಟ ಪರೀಕ್ಷೆ ಅಮೋಘಸಿದ್ಧ ಪಾಸ್ ಆದ.
ಪಾಸ್ ಆದ.
ಒಂದು ಕೈಲಾಸ ಬಿಟ್ಟರು ಅಪ್ಪ ಅಮೋಕ್ಷಿದ್ದ ಕರ್ತಲ್ಲಿ ಮಾನವ ಉದ್ಧಾರ ಮಾಡೋದಕ್ಕೆ ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಬರುವಾಗ ನಾನು ತರ್ಬೇಕಾಯ್ತು.
ಏನೇನು ತಗೊಂಡ ಬಂದ?
ಏನಂತಂದ್ರಿವ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳೆ ಕೀಲು, ಬೆಳೆ ಕೀಲು, ಸಾಲ ಸತಿಗೆ ಮೇಲ ಕಳಸ.
ಹಾ ಹಾ.
ಸರ್ವ ಸಾಹಿತ್ಯ ತಗೊಂಡು ತಂದೆ ಹಿಂದೆ ಮಾಡ್ಕೊಂಡು, ನಂದಿ ಮುಂದೆ ಮಾಡ್ಕೊಂಡು, ಸಂಗಾಟ ಭೂತಾಶಿದನ್ನ ಕರ್ಕೊಂಡು ಅಪ್ಪ ಮೋಕ್ಷದ ಮೂರೂರು ಮುಮ್ಮೆಟ್ಟು ಗುಡ್ಡು ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗ ಇಳಿಸಿದ.
ಹೌದು. ಹೌದು ಹೌದೇವ ಹೌದು.
ವಿಷಯ
ಇದನ್ನ ಇಲ್ಲಿಗೆ ನಿಲ್ಸೋದದ.
ಇಲ್ಲಿಗೆ ನಿಂದ್ರಿಸುದದ.
ಹೌದು.
ಮುಂದ ಪಾಳೆ ಬತ್ತಂದ್ರ ಮತ್ತ ವ್ಯವಹಾರ ಬ್ಯಾರೆ ಅಲ್ಲೋ, ಸುಮ್ಮ ಸಾಗುದದ.
ಹಾ. ಬೇರೆ ಅದ. ಹೌದು.
ಇನ್ನ
ಹಾ, ಬಾ ಕಾಕ. ನೀವು ಬೇಡಿಕೆ ಇರುವುದು, ಬೇಡಿಕೆ ಇರುವುದು.
ಇರ್ಲಿ.
ಹಾ.
ಇನ್ನ ಸರ್ಜೋಡಿ ಕಲಾವಿದ ಕಡೆ ಹೋಗೋದ.
ಹಾ, ಹೋಗುದವ ಹೋಗುದದ.
ಅಣ್ಣ ನೋಡು, ಅಣ್ಣ ಒಂದು ಮಾತು ಹೇಳಿದ.
ಹಾ. ಏನ್ ಹೇಳ್ತಾ ನೀವ?
ತಂಗಿ ಗಳಸಾಕ ನಿಂತಾಳ, ಗಂಟು ಮಾಡಕ್ ನಿಂತಾಳ, ಒಂದೆರಡು ಮಣ್ಣು ಮುಗಿನಿ ಹಣ್ಣು ಹಡದು ಕೊಟ್ಲಪ್ಪ ನಾನೇ ಮಾಡ್ಕಾವದೀನಿ.
ಹಾ. ಹಾ. ನಾ ಏನಪ್ಪ ಅಲ್ಲದ ಎದಕ್ಕೆ ಹಾಡಕ್ ಬಂದನಂತಿದ್ರು, ನಿನಗಾಗಿ ಹೆಣ್ಣು ಕೊಡೋದ್ರ ನಾ ಯಾಕೆ ಹಾಡಕ್ ಬರ್ತೀನಿ ಅಕ್ಕಿ ಮೇಳಾಗ?
ನೋಡು, ನಾನು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹ್ಞೂ. ಇಲ್ಲ.
ಯಾಕಂದ್ರೆ ನನಗ ಅಂತ ಮಾತಾಡಕ ಮನಸ್ಸು ಬರಲ್ಲ.
ಇಲ್ಲವ ಇಲ್ಲ.
ಏನ್ ಬಹಳ ವಿಷಯಕ್ಕೆ ವಿಷಯಕ್ಕೆ ಏನ್ ಬರ್ದಾಟ ಅಂತ ಮಾತಿಗೆ ಬರ್ದಾಡ ಬಹಳ ಚಟ ನಮ್ಮ.
ಅಂದ್ರ ಪರ್ಸುಗೆ ಹೆಣ್ಣು ಕೊಡ್ತಾರ, ಕೆಲ್ಸಕ್ಕೆ ಹೆಣ್ಣು ಕೊಡಂಗಿಲ್ಲ ನಂಗಾಗ್ಯದ.
ಅಂದ್ರೆ ನೀ ಮಣ್ಣು ಮುಗಿನಿ ಅದು ಮಾಡ್ಕೊಳಕ್ ಗಂಟು ಬಿದ್ದಿ ಅಂದಂಗಾಯ್ತು.
ಸಾಹೇಬರ, ನಿಮ್ಕಿಂತ ಮೊದಲು ಪಾಳಿ ಹಚ್ಚಿವ್ರಿ ನಾವು.
ನಾನ ಒಂದೇ ಮಾತನ್ನ ಮುಗಿಸ್ಬಿಡ್ತೀನಿ ನಿನಗ.
ಏನವ ಅದು?
ಆ ತಂಗಿ ದುಡುಕಿ ಮಾಡಿ ಗಂಟು ಮಾಡ್ಕೊಂಡ ಮುಂದ ಮಕ್ಕಳು ಹಡ್ಲ ನನಗ ಕೊಡಾಕ ಗಂಟು ಮಾಡಕತ್ತ ಒಂದಿ ನಾಚಿಗೆ ಬರ್ಬೇಕು ನಿನ್ ಜನ್ಮಕ್ಕ.
ಹಾ. ಶಬಾಷ್.
ಅಲ್ಲ, ನಿನಗ ಹೆಣ್ಣು ಕೇಳಕ ಗಂಟು ಮಾಡಕತ್ತ ತಂಗಿ ಅನ್ನಕ ನಾಚಿಗೆ ಬರ್ಬೇಕ.
ಹಾ. ಹೆಂಗವ?
ನಾನು ನಿನ್ನ ಮನ್ಯಾಗದೀನಿ, ನಾ ದುಡ ದುಡ ಗಂಟು ಮಾಡಿ ನಿನ್ನ ಕೈಯಾಗ ಕೊಡ್ಲಕತ್ತೀನಿ, ಅದನ್ನ ತಿನ್ನಕತ್ತಿ, ನಿನಗ ನಾಚಿಗೆ ಬರ್ಬೇಕು.
ಹಾ. ಶಬಾಷ್. ಕೆಂಚು ಗುರುಗಳ.
ಮತ್ತ ಮತ್ತ ಎಂದ ಹಡ್ದು ನಿನಗ ಕೊಡ್ತಾರೆ, ಮತ್ತ ನನ್ನ ಗಂಡನ ಸತ್ತಿರ್ತಾನ, ಅದು ನಿನಗೆ ಕೊಡ್ದ ತಂದು.
ಹ್ಞೂ.
ಅಲ್ಲ, ಒಂದ ಲಗ್ನ ಆಗಿ ಈಗ ಮುದುಕ ಆಗ್ಲಕತ್ತೀರಿ, ಮೂರು ಮಕ್ಕಳು ಹಡ್ದಿ, ಮತ್ತಿನ ಹೆಣ್ಣು ಕೇಳ್ತಿ?
ಹಾ. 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 ಕೇಳ ಚಂದ ಇದ್ದು ಅಂದ್ರೆ ಕೇಳೇ ಬಿಡುದು ಅವನು.
ಹಂಗಲ್ಲ ವಿಷಯ, ಹಂಗ ಮಾತಾಡೋದಲ್ಲ, ಎದಕ್ ಹತ್ಯದ ಅದನ್ನ ಮಾತಾಡೋದದ.
ಹ್ಞೂ. ಹೆಂಗವ? ಹೌದು.
ವಿಷಯ ಏನದ, ನಾನೇನಂದಿನಿ?
ಏನಂದಿರವ?
ಸರಜೋಡಿ ಕಲಾವಿದರು ದೈವದ ಅಪ್ಪಣೆ ತಗೊಂಡು ಒಂದು ಪ್ರಶ್ನೆಗಳನ್ನ ಮಾತಾಡಿದ್ರು.
ತಗೊಂಡು ಮಾತಾಡರವ.
ದೈವದವರೆಲ್ಲಾರು ಏನಂದ್ರು?
ಯಾರಂದ್ರು?
ಆ ವಿಷಯಗಳನ್ನ ಮಾತಾಡ್ರಿ, ಲೇಖಬದ್ಧವಾಗಿ ಒಂದ್ ಸಂಧಿಗೆ ಒಂದು ಪ್ರಶ್ನೆ ಕುಲ್ಲ ಆಗಬೇಕು.
ಹಾ. ಬರ್ತೈತೆ ಅಂದ್ರೆ ಬರ್ತೈತೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಇಲ್ಲ ಅನ್ನಬೇಕು.
ಹೌದ್.
ನಮ್ಮ ಸರ್ಜೋಡಿ ಕಲಾವಿದರು
ಏನಂತಾರು?
ಕೆಂಚು ಅನ್ನಾರ್ ಪಾಳ್ಯ ಮುಗಿಸಿ ನಾ ಬಂದು ಕೂಡ ನಾ ಒಂದು ಪ್ರಶ್ನೆ ಕೇಳಿದ್ರು.
ಹಾ. ಕೇಳ್ಯಾರವ.
ಆ ಪ್ರಶ್ನೆಗೆ ನಾನೇನಂದಿನಿ?
ಏನಂದಿರವ?
ನಾ ಮ್ಯಾಲೆ ಫಸ್ಟ್ ಬಂದ ಸ್ಟೇಜ್ ಬಂದ ಕೂತುಗಳನ್ನ ಪ್ರಶ್ನೆ ಕೇಳಕತ್ತಾರ.
ಹೌದು.
ಹಾಡೋರು ನಾವೇ, ಮಾತಾಡೋರು ನಾವೇ ಆಗತ್ತೀವಿ.
ಹಾ.
ಆ ವಿಷಯ ನನಗೆ ಆಯ್ದಿಲ್ಲ.
ಆಯ್ತಿಲ್ಲ.
ನಾ ಗಾಡಿಗೆ ಹೋಗಿಲ್ಲ, ಬುಕ್ಕ ನೋಡಿಲ್ಲ.
ಹೌದು.
ನಾ ವಿಚಾರ ಮಾಡ್ತೀನೋ, ನಿನಗ ಇನ್ನೊಂದು ಪಾಳ್ಯ ಕೊಡುದ ಅಂದಿಲ್ಲ.
ಹಾ.
ನನಗ ಬರಂಗಿಲ್ಲ ಅಂದಿನ.
ಅಂದಿಲ್ಲ.
ನಾನಾ ವಿಷಯ ಬರಂಗಿಲ್ಲ.
ಹಾ.
ನೀ ಮುಂದಿನ ಪಳಕ ಬುಕ್ಕ ತೋರಿಸಿ ವಿಷಯ ಹೇಳು ಅಂದಿ ನಿನಗ.
ಹಾ.
ಇವರು ಮಾತಾಡಿದ ಬಳಕ ನಾನೇನಂದಿನಿ?
ಏನಂದಿರವ?
ನೀವ್ ಹೆಂಗ ಪ್ರಶ್ನೆ ಕೇಳಿರ್ ನೋಡು, ನಾನು ಸಂದ ಮುಗಿಸ ಪ್ರಶ್ನೆ ಕೇಳ್ತೀನಿ ಅಂತ ನಾ ಇವ್ರಿಗೂ ಪ್ರಶ್ನೆ ಕೇಳಿದೆ.
ಕೇಳ್ಯಾರವ, ಕೇಳ್ಯಾರಿ.
ಅವ ಕೆಂಚುವಣ್ಣ ಅಂದ,
ಏನಂತಾರವ?
ನಾ ಮಾಡಂಗ ಮಾಡೋರಿದ್ರೆ ಏನು?
ಹ್ಞೂ.
ನಾ ಮಾಡಂಗ ಮಾಡು ನೋಡುನು.
ಶಬಾಷ್.
ನೀ ಏನು ಮಾಡ್ಲಕತ್ತೀಯಪ್ಪ ಇಲ್ಲಿ?
ಯಾನ ಎಲ್ಲ ಕಡೆ ಮಾಡಿದ ಮಾಡೋರಪ್ಪ ನೀವು.
ನೀ ಮಾಡಕತ್ತಿದ್ದೀರಿ ಏನ?
ಹ್ಞೂ, ಏನ್ ಬ್ಯಾರೆ ಭರತನಾಟ್ಯ ಮಾಡ್ತೀರಿ?
ಏನ ಸೀರೆ ಉಟ್ಕೊಂಡು ಬಂದಿದ್ದೇನ ಬ್ಯಾರೆ ಮಾಡಕ್ಕಿಲ್ಲಿ?
ಯಾನ್ ಮಾಡ್ತೀರಿ ಬಾಬಾ?
ನಾ ಏನಂದಿನಿ, ನೀವ್ ಹೆಂಗ ಕೂರಿಗೆ ಕೊಳ ಕಟ್ಟಿರಿ, ನೀವ್ ಹೆಂಗ ಬರ್ತೀರಿ ನಾ ಹಂಗ ಬರ್ತೀನಿ, ನೀವ್ ಹೆಂಗ ಕೇಳ್ತೀರಿ ನಾನು ಹಂಗ ಕೇಳ್ತೀನಿ.
ಹಾ. ಕಟ್ಟಿರಿ.
ನಮ್ಮ ತಪ್ಪ ಇದು ತಪ್ಪ ನಂದ.
ಕೇಳ್ತೀವು. ಹಾ.
ಒಬ್ಬರಂಗೊಬ್ಬರಿಗೆ ಬರಂಗಿಲ್ಲ.
ಸ್ಟೇಜ್ ಮಾತಾಡೋ ಮಾತೇವು.
ಇದು ಎಲ್ಲ ಶಿವಸ್ಥಾನ ಅದ. ಇದು ಎಲ್ಲ ವಿದ್ಯೆ ಎಲ್ಲರೂ ಕಲ್ತ್ಯಾರ.
ಹಾ. ಹೌದು.
ಎಲ್ಲರೂ ಬರಬೇಕೆ, ಬರ್ಲಿಕ್ಕಂದ್ರೆ ಇಲ್ಲಿ ಬರಬಾರ್ದು.
ಹಾ.
ಒಂದ್ ವಿಷಯ ಏನ್ ಮಾತಾಡಿದ್ರು?
ಏನಂತೇವಾ?
ತಂಗಿ ಪ್ರಶ್ನೆ ಕೇಳಿದ್ಲು.
ಕೇಳಿಲು.
ಬಹಳ ಚಂದ ಪ್ರಶ್ನೆ ಕೇಳ್ಯಾಳ.
ಹಾ.
ನಾ ಕೇಳಿದ ಪ್ರಶ್ನೆಕ ಇನ್ನೊಂದು ಪಾಳೆ ವಿಚಾರ ಮಾಡಿ ಹೇಳು.
ಹೇಳು.
ನಾ ವಿಚಾರ ಮಾಡಕ್ ಬಂದಿಲ್ಲ, ವಿಚಾರ ಮಾಡಂಗಿಲ್ಲ, ವಿಚಾರ ಮಾಡಕ್ಕೂ ಕೂತಿಲ್ಲ.
ಇಲ್ಲ. ಹಾ.
ನೀ ವಿಷಯ ಬಿಡುಗಡೆ ಮಾಡ್ಬೇಕಾಗಿತ್ತು ಅದನ್ನ.
ಮಾಡಬೇಕಾಗಿತ್ತಪ್ಪ.
ನೀವ್ ಯಾಕೆ ಮಾಡ್ಲಿಲ್ಲ? ನನಗ್ ಪಾಳೆ ಕೊಡಬೇಡ್ರಿ ಒಟ್ಟ ನೀವು.
ಹೊಟ್ಟೆ.
ಸಂದ ಸಂದ ವಿಷಯ ಕುಲ್ಲ ಆಗ್ಬೇಕು.
ಹಾ.
ಕಮಿಟಿ ರೂಲ್ಸ್ ಇಟ್ಟಿರ್ ನೀವು.
ಹಾ.
ಏನಂತ?
ಏನಂತೀವ?
ಪಾಳಕ್ ಪಾಳಕ್ ವಿಷಯ ಕುಲ್ಲ ಆಗ್ಬೇಕು.
ಕುಲ್ಲ ಆಗ್ಬೇಕು.
ನಾ ಬಿಟ್ಟು ಹೋಗಿ ಅದನ್ನ ಯಾಕೆ ನೀವು ಕುಲ್ಲ ಮಾಡ್ಲಿಲ್ಲ?
ಯಾಕ್ರಿ? ಹ್ಞೂ, ಹಾಲು ಕುಡ್ದವ್ರಲ್ಲಪ್ಪ ಇವು.
ಆ?
ಹ್ಞೂ.
ಇವರ ಮಾತಿನ ಪ್ರಕಾರ ನಾನು ಒಂದು ಪ್ರಶ್ನೆ ಕೇಳಿನ ಅವ್ರಿಗೆ.
ಏನಂತ ಕೇಳಿರವ?
ಯಾರ ಪ್ರಶ್ನೆ ಕೇಳಿನಿ?
ಸೌಂಡ್ರ. ಹಾ.
ಏನ ಸೌಂಡ್ ಯಾಕೆ ತೆಗಿತೀವಿ ಮರಣಿ?
ನೀ ಗಪ್ಪ ಮಾಡಿದ ನಾ ಗಪ್ಪ ಆಗಿಬಿಡ್ತೀನಿ ಇಲ್ಲಿ. ಹ್ಞೂ.
ಸೌಂಡ್ ಹೆಚ್ಚು ಕಡಿಮೆ ಮಾಡ್ಬಿಡೋಣ.
ಮತ್ ಸಾಯಂಕಾಲ ಆಡೋದೈತಪ್ಪ.
ಮತ್ತೆ ರಾತ್ರಿ ಹೋಗ್ಬೇಕು ಅದಕ್ಕೆ ನಾವು. ನಾ ಕೇಳಿದಂತ ವಿಷಯ ಅವ್ರು ಹೇಳಿದ್ರು,
ಹೌದಾ?
ಏನಂತೀವ?
ಆ ನಿಮ್ಮದು ಪ್ರಶ್ನೆ ಏನು ಮಾಳಿಂಗರಾಗ ಸಂಬಂಧ ಅದು?
ಹಾ.
ಏನು ಬೀರಪ್ಪಗ ಸಂಬಂಧ ಅದು?
ಹಾ.
ನಾ ಹೆಂಗ ಅಮಾವಾಸ್ಯದ ಮರಿ ಮೊಮ್ಮಕ್ಕಳು ಕೇಳಿ ನೋಡು.
ಕೇಳಿ ನೋಡು.
ಹಂಗ ನೀ ಯಾಕೆ ಕೇಳಿಲ್ಲ ಅಂದ್ರ ಅವ್ರು ನನಗೆ.
ಶಬಾಷ್.
ಎಲ್ಲದನವ ವೀರಕಂಠ ನೀಲಕಂಠ?
ಕಂಠ ಆಕಂಠ ವಿಷಯಕಂಠ ಮಣಿಕಂಠ.
ಇವ ಎದ್ರೊಳಗ ಬಂದ?
ಎಲ್ಲಿ ಯಾವ ಗ್ಯಾಪ್ನ್ಯಾಗ ಬಂದ?
ನಾ ಹೆಂಗ ಕೇಳೀನಿ ನೀನು ಹಂಗ ಕೇಳಬೇಕು. ಅಂದ್ರೆ ನನ್ನ ಕುರಿ ಕೇಳ ಮಸಾಲೆ ಹರಿಯಾಕೆ ಮಾಡಿ ನನ್ನ.
ಶಬಾಷ್. ಹಾ.
ಆ? ನೀವ್ ಏನ್ ಮಾತಾಡಿದ್ರೆ ಬುಕ್ದಾಗ ಪ್ರಶ್ನೆ ಅಂದಿರಿ.
ಬುಕ್ದಾಗ ಏನ್ ಏಕ ಬರ್ತಾವ ಯಪ್ಪ ಹಂಗ?
ಆ? ಏನ್ ಮಾಳಿಂಗ್ರಂದ ಅಟ್ಟೆ ಕೇಳು, ಬೀರಪ್ಪಂದ ಅಟ್ಟೆ ಕೇಳು, ರೇವಣ್ ಸಿದ್ದದ ಅಟ್ಟೆ ಕೇಳು.
ಹಾ.
ಏನ್ ಹೆಡ್ಡಿಂಗ್ಸ್ ಪೇಜ್ ನಂಬರ್ ಹೇಳಿರಿ ನನಗ?
Full point, full point.
ಏನಿಲ್ಲ, ಬುಕ್ದಾಗ ಪ್ರಶ್ನೆ ಕೇಳು, ಅಟ್ಟೆ ಬುಕ್ದಾಗ ಕೇಳು.
ಹಾ.
ಹೇಳಿದ್ರು ಅವರು.
ಏನಂತೀವ?
ಶಾಂತಕ್ಕ, ನೀ ಬರೇ ಅಂಕ್ಲಿಪಿ ಹೋಗ್ತೇವ್ರ ಅದಿರಿ.
ಹಾ.
ಆ ಇಂಥ ಬುಕ್ಕ ನಾ ಮನ್ಯಾಗ ಹೊಟ್ಟಿನಿ, ನೀ ಬುಕ್ದಾಗ ಮುಸ್ತಿ.
ಶಬಾಷ್. ಹಾ.
ಆ ಎಂತ 11 ಡಾಲು ತಂದೇವಿ, 20 ಡಾಲು ತಂದೇವಿ, ಆ 11 ಗದಾ ತಂದೇವಿ, ನಾ ಬಾಯಿ ಕೆಟ್ಟ ತಂದೇವಿ, ನೀ ಲೆಕ್ಕ ಅಂದ್ರ ಅವ್ರು ನನಗ.
ಹಾ. ಶಬಾಷ್.
ಮತ್ತ ಅಟ್ಟ ಗದಾ ತರವ ಕೊಗಟ್ನೊಳಗ ಯಾಕೆ ಸೋತು ಬಂದಿಪ್ಪ ನೀನು?
ಅಲಲಲಲಲಲಲ. ಅಲ್ಯಾ!
ಆ?
ಕುಸ್ತಿ ಎಲ್ಲ ಕಡೆ ಹಾಕೈತೆ ಅದೇವ.
ಅಲ್ಲ, 32 ಇದ್ದು 33 ಹಾಕಿದ್ದು ಗದಾ ನೀನು.
ಹಾ, ಕುಸ್ತಿ ಎಲ್ಲ ಕಡೆ ಹಾಕಾಗಿಲ್ಲದು.
ಎಲ್ಲ ಕಡೆ ಅಕ್ಕ ಇಲ್ಲಿ ತಂಗಿ ಮುಂದೆ ಗೆದ್ಬೇಕಂತ ಬಂದಿದ್ದೇನ?
ಲಾಂಗ್ ಹಾಕಿರೋ ಬೀಳುದು ಏರೋದು ಏರೋದೇ.
ನಾ ಏನ್ ಹೇಳಕತ್ತೀನಿ, ವಿಷಯ ಏನ ಅಟ್ಟೆ ಮಾತಾಡ.
ಹ್ಞೂ.
ನನ್ನ ಬಾಯಿ ಮಾತಾಡಕತ್ತ ಹಿಂದ ಮುಂದೆ ವಿಚಾರ ಮಾಡ್ಲಾರ್ದಂಗ ಮಾತಾಡ್ತೀನಿ ನಾ.
ಹಾ.
ಏನದ?
ಏನವ ಅದು?
ನೀ ಬುಕ್ಕ ಓದ್ಕೊಂಡಿಲ್ಲ, ಬರೀ ಅಂಕ್ಲಿಪಿ ಓದ್ಕೊಂಡಿರಿ.
ಹಾ.
ನೀನು ಬುಕ್ದಾಗ ಮುಸ್ತೀನಿ.
ಯಪ್ಪ, ಎಂತವ್ರೆಲ್ಲ ಬಾಳ ಮಾತಾಗಿದ್ದಪ್ಪ.
ಒಂದ್ ಆಂಡೆ ಹಾಲು ಕುಡ್ದಂಗಂದಿ.
ಹಾ.
ಒಂದ್ ಆಂಡೆ ಹಾಲು ಕುಡ್ದ ಮತ್ ತಂಗಿ ಪ್ರಶ್ನೆ ಕೇಳ ಚಳಿಗೆ ನೀರಿಗೆ ಬಂದೇನ ಈಗ?
ಇಳಿಲಕ್ಕಾಗಿದ್ದವ ಎಮ್ಮೆ ಎಲ್ಲ.
ನಾನು ಪ್ರಶ್ನೆ ತಪ್ಪದತ್ತ.
ಹೌದು.
ಆ ಪ್ರಶ್ನೆ ತಪ್ಪದಂದೆ ಉತ್ತರ ಹೆಂಗ್ ಹೇಳಿದಿ?
ಹೆಂಗ ಹೇಳಿದಪ್ಪ ನೀನು ಗುರುಗಳ? ಹಾ.
ತಪ್ಪಾದಂದವ್ರು ನೀವೇ, ಅದಕ್ಕೆ ಉತ್ತರ ಹೆಂಗ ಸಿಕ್ತು?
ನೀವೇ. ಶಬಾಷ್.
ಮೊದಲ ನನ್ನ ಪ್ರಶ್ನೆ ನಿಮಗ ಅರ್ಥ ಆಗಿಲ್ಲ.
ಇಲ್ಲ.
ಅದು ನೀಲಕಂಠ ಮೂಲಕಂಠ ಯಾಕಂಠ ಇರ್ಲಕ್ಕವ.
ವಿಷಯಕಂದ್ರೆ ಯಾಕೆ ರೋಗಕತ್ತವ?
ನೀನು ಇವತ್ತು ಒಂದು ಮರುಗುತ್ತನ ಟೈಮ್ ಕೊಟ್ಟಿಯಲ್ಲ, ಅದು ಪ್ರಶ್ನೆಕ ಒಂದು ವರ್ಷ ಟೈಮಿಗೆ ತಗೋ.
ಹಾ. ಅಯ್ಯಾ!
ಒಂದ್ ವರ್ಷ ಬರೀ ಒಂದ್ ದಿನ ಕೊಡಕತ್ತಿ, ಒಂದ್ ವರ್ಷ ಟೈಮಿಗೆ ತಗೋ. ಯಾವಾಗ ಹೇಳ್ತಿ ಹೇಳು.
ಶಬಾಷ್.
ಮತ್ತ ಬುಕ್ಕ ನೀ ಸ್ಟೇಜಿಗೆ ತಂದು ನಾ ತರಕ್ಕೆ ಸುಮ್ಮ ಹಂಗ ತಂದು ಹೇಳಕ್ಕೆಲ್ಲ.
ಹೇಳಂಗಿಲ್ಲ.
ನಿನ್ನ ಬುಕ್ ಸ್ಟೇಜಿಗೆ ಬರ್ಬೇಕು, ನಂದು ಆ ಬುಕ್ ನಂದು ಸ್ಟೇಜಿಗೆ ಬರ್ತದ.
ಏ,
ನೀ ತರಲ್ಲ, ನಾನು ತರು ಮಗಳಲ್ಲ. ಸುಮ್ಮನೆ ಕಚಿಬಿಚಿ ವ್ಯವಹಾರ ನಂದಿಲ್ಲ.
ಘನ ಬಿರ್ಸಿಗೆ ಬತ್ಲೆ ಆಕಾಶ ಅದು.
ನೀ ತಂದು ನಾನು ತರ್ತೀನಿ.
ಹಾ.
ಪಾಳೆ ಪೀಳೆ ನಂದು ಏನಿಲ್ಲ.
ಹಾ.
ನಿಂದ ಹೆಂಗ ವ್ಯವಹಾರ? ನೀನು ನನಗೊಂದು ಪಾಳೆ ಕೊಟ್ಟು ನಿನಗ ಒಂದು ಪಾಳೆ ತಗೋ.
ಹಾ.
ಹಿಂಗದ.
ಹಿಂಗದ.
ಇರ್ಲಿ, ಬಹಳ ಮಾತಾಡಂತ ವಿಶೇಷ ಇಲ್ಲ.
ಇಲ್ಲವಾ.
ಮತ್ತ ಮುಂದಿನ ಪಾಳಕ್ಕೆ ಹೆಂಗ ಬರ್ತಾರ ಬರ್ಲಿ, ಗೊತ್ತಾಗ್ತದ.
ಹೌದು.
ಈಗ ಬಹಳ ಮಾತಾಡಂತ ವಿಶೇಷ ಇಲ್ಲ.
ನಾಲ್ಕು ಕ್ಯಾಲಿ ಅಂದು.
ಮತ್ತ ಸರ್ಜೋಡಿ ಕಲಾವಿದರಿಗೆ ನೋಡಿ ಏಸ್ ಕಥ ತಗೊಂಡ್ಬರ್ತಾರ, ತಗೊಂಡ್ಬರ್ಲಿ ಮತ್ತೆ ಹೋಗಿ.
ಹೌದು ಹೌದು ಹೌದು.